ಹಾಯ್ ಫ್ರೆಂಡ್ಸ್, ನಾವಿವತ್ತು ಮೆಹಂದಿ ಕಾರ್ಯಕ್ರಮಕ್ಕೆ ಬಂದಿದ್ದೇವೆ. ನೋಡಿ, ಮೆಹಂದಿಗೆ ಡೆಕೋರೇಷನ್ ಎಲ್ಲ ಮಾಡಿದ್ದಾರೆ. ನಿನ್ನೆ ಅರಶಿನ ಆಗಿತ್ತು, ಇವತ್ತು ಮೆಹಂದಿ ಇದೆ.
ಸೊ ಮೆಹಂದಿ ಕಾರ್ಯಕ್ರಮದ ಡೆಕೋರೇಷನ್ ಸೆಟ್ಟಿಂಗ್ಸ್ ಎಲ್ಲ ಸ್ಟಾರ್ಟ್ ಮಾಡ್ತಿದ್ದಾರೆ, ಆಗ್ತಾಯಿದೆ, ಎಲ್ಲ ಸೆಟ್ಟಿಂಗ್ ಎಲ್ಲ ಮಾಡ್ತಿದ್ದಾರೆ. ಸೊ ಇದು ಈ ಮಧ್ಯಾಹ್ನದ ವ್ಯೂಸ್ ಇದು. ಸೊ ರಾತ್ರಿ ನೈಟ್ ವ್ಯೂಸೇ ಬೇರೆ ಡಿಫ್ರೆಂಟ್ ಇರ್ತದೆ. ಈಗ ಒಂದು ನಿಮಗೆ ಮಧ್ಯಾಹ್ನ ನಾನು ತೋರಿಸೋದು. ಇಲ್ಲೆಲ್ಲ ನೋಡಿ, ಎಲ್ಲ ಜನ ಸೆಟ್ಟಿಂಗ್ ಎಲ್ಲ ಮಾಡ್ತಿದ್ದಾರೆ. ಇವರು ಡ್ಯಾನ್ಸ್ನವರು. ಇಂದಿನ ಮೆಹಂದಿ ಕಾರ್ಯಕ್ರಮದ ಫುಲ್ ಅಟ್ರಾಕ್ಷನ್ ಇವರು, ಸೆಂಟರ್ ಆಫ್ ಅಟ್ರಾಕ್ಷನ್. ಇವರದ್ದು ಡ್ಯಾನ್ಸ್ ಎಲ್ಲ ಪ್ರಾಕ್ಟೀಸ್ ಆಗಿದೆ ಈಗ ಆಲ್ರೆಡಿ. ಇವರು ಸಂಜೆ ಡ್ಯಾನ್ಸ್ ಮಾಡಲಿಕ್ಕಿದ್ದಾರೆ. ಇವರು ಮದುಮಗಳ ತಂಗಿ ಮತ್ತು ಅಕ್ಕ ಇಬ್ಬರು ಫುಲ್ಲು ಪ್ರಾಕ್ಟೀಸಲ್ಲಿದ್ದಾರೆ. ಇವತ್ತು ಡ್ಯಾನ್ಸ್ ಪ್ರಾಕ್ಟೀಸ್ ಫುಲ್ ಕಂಪ್ಲೀಟ್ ಆಗಲಿಕ್ಕಿದೆ. ಲೈಟಿಂಗ್ ಮತ್ತು ಸೌಂಡ್ ಸಿಸ್ಟಮ್ ಸೆಟ್ ಮಾಡ್ತಿದ್ದಾರೆ. ಇವರು ನಮ್ಮ ದೀಪಾ ಸೌಂಡ್ಸ್ ಆ್ಯಂಡ್ ಎಲೆಕ್ಟ್ರಿಕಲ್ಸ್ ಅವರು, ಎಕ್ಕರ್ನವರೇ. ಫುಲ್ ಕಂಪ್ಲೀಟಾಗಿ ಡೆಕೋರೇಷನ್ ಸೆಟ್ಟಿಂಗ್ ಎಲ್ಲ ಮಾಡ್ತಿದ್ದಾರೆ.
ಇವರು ನೋಡಿ, ಮದುಮಗಳ ಅಕ್ಕ ಮತ್ತು ತಂಗಿ ಡ್ಯಾನ್ಸ್ ರಿಹರ್ಸಲ್ ಮಾಡ್ತಿದ್ದಾರೆ. ಅವರದ್ದು ಡ್ಯಾನ್ಸ್ ರಿಹರ್ಸಲ್ ಆಗುವಾಗ ಇಲ್ಲಿ ನೋಡಿ, ಇವರು ಮದುಮಗಳ ಜೊತೆ ಮದುಮಗಳದುಗೆ ನೀಲ್ ಪಾಲಿಶ್ ಹಾಕ್ತಿದ್ದಾರೆ. ನೋಡಿ, ಇವ್ರದ್ದು ನೈಟ್ ಮೆಹಂದಿಗೆ ಡ್ಯಾನ್ಸ್ ಇದೆ, ಅದಕ್ಕೆ ಈವ್ನಿಂಗ್ ಬಂದು ಪ್ರಾಕ್ಟೀಸ್ ಮಾಡ್ತಿದ್ದಾರೆ. ಮತ್ತು ಇವರು ಡೈನಿಂಗ್ ಟೇಬಲನ್ನು ಕ್ಲೀನ್ ಮಾಡ್ತಿದ್ದಾರೆ ಮೂವರು ಸೇರಿಕೊಂಡು.
ಇನ್ಸ್ಟಾಗ್ರಾಮ್ ಜಾಸ್ತಿ ಫಾಲೋ ತಿಕ್ಕೊಂಡಿತ್ತೆ. ನಿನ್ನ ಪಾಡು ಟ್ಯಾಗ್ ಮಲ್ತ್ ಪಾಡು ಇನ್ಸ್ಟಾಗ್ರಾಮ್.
ನೋಡಿ, ರಾತ್ರಿ ಗೇಮ್ಸ್ ಎಲ್ಲ ಕಂಡಕ್ಟ್ ಮಾಡ್ತಾರೆ. ಅದಕ್ಕೋಸ್ಕರ ಅವರಿಗೆ ಕೊಡಲಿಕ್ಕೆ ಪ್ರೈಸ್ ಬೇಕಲ್ಲ, ಅದನ್ನೆಲ್ಲ ನಾವಿಲ್ಲಿ ರ್ಯಾಪ್ ಮಾಡ್ತಿದ್ದೇವೆ. ನಮ್ಮ ಮನೆಯ ಫಂಕ್ಷನ್ ಅಂದರೆ ಹೀಗೇನೆ ಅಲ್ವಾ? ಎಲ್ಲರೂ ಸೇರ್ಕೊಂಡು ಕೆಲಸ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ.
ಹಲೋ ಗೈಸ್, ಇವರೆಲ್ಲ ರಾತ್ರಿ ಮೆಹಂದಿ ಕಾರ್ಯಕ್ರಮಕ್ಕೆ ಕೆಲವೆಲ್ಲ ಆ್ಯಕ್ಟಿವಿಟೀಸ್ ಇರ್ತದೆ. ಸೊ ಅದಕ್ಕೋಸ್ಕರ ಕೆಲವು ಗಿಫ್ಟ್ ಎಲ್ಲ ಪ್ಯಾಕ್ ಮಾಡ್ತಿದ್ದಾರೆ. ಸೊ ಎಲ್ಲ ಸೇರ್ಕೊಂಡು ಮಾಡ್ತಿದ್ದಾರೆ. ಯಾವುದೇ ಎಲ್ಲರೂ ಸೇರಿಕೊಂಡು ಇಲ್ಲಿ ಗಿಫ್ಟ್ ಪ್ಯಾಕ್ ಎಲ್ಲ ಮಾಡ್ತಿದ್ದಾರೆ. ಸೋಂಬೇರಿ, ಖಾಲಿ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡಲಿಕ್ಕೆ ಮಾತ್ರ, ಇಲ್ಲಿ ಗಿಫ್ಟ್ ಪ್ಯಾಕ್ ಮಾಡ್ತಾ ಇಲ್ಲ.
ನಾನು ಸಾಂಗ್ ಎಡಿಟ್ ಮಾಡ್ತಿದ್ದೆ, ನಂಗೆ ಡ್ಯಾನ್ಸ್ ಉಂಟು, ಅದಕ್ಕೆ ಸಾಂಗ್ ಎಡಿಟ್ ಆಗ್ಬೇಕಲ್ಲ, ಅದೇ ಯಾರು ಮಾಡ್ತಾರೆ? ಇವರು ಸುಮ್ಮನೆ ಲಾಗ್ ಮಾಡುದು ಕುತ್ಕೊಂಡು.
ಆಯ್ತಾಯ್ತು, ಆದ್ರೆ ಇವಳು ಆಲ್ರೌಂಡರ್, ಪ್ರಾಕ್ಟೀಸ್ ಸಹ ಮಾಡ್ತಾಳೆ, ಗಿಫ್ಟ್ ಪ್ಯಾಕ್ ಸಹ ಮಾಡ್ತಾಳೆ. ಇವಳು ಸ್ವಲ್ಪ, ಇವರು ಪ್ರಾಕ್ಟೀಸ್ ಸಾಂಗ್ ಎಲ್ಲ ರೆಡಿ ಮಾಡ್ತಿದ್ದಾರೆ. ಇವರು ಬಾಸ್ ನಮ್ಮದು ಇವರೇ. ಈಗ ಎಲ್ಲ ಇವ್ರದ್ದೇ, ಎಲ್ಲ ಖರ್ಚೆಲ್ಲ ಇವರದೇ.
ಅಂತೂ ಕೊನೆಗೆ ಪ್ರೈಸ್ ಎಲ್ಲ ಪ್ಯಾಕ್ ಮಾಡಿ ಆಯಿತು.
ನೋಡಿ, ಡ್ಯಾನ್ಸ್ ಇವರದ್ದು ಮೂವರದ್ದು ಇರೋದ್ರಿಂದ ಒಂದೇ ಡ್ಯಾನ್ಸ್ ಇರೋದು, ಅದಕ್ಕೆ ನನ್ನ ಮಗಳು ಕೂಡ ಡ್ಯಾನ್ಸ್ ಮಾಡ್ತಾಳೆ. ನೋಡಿ, ಇವರದ್ದು ಈಗ ಪ್ರಾಕ್ಟೀಸ್ ಮುಗ್ದ ಮೇಲೆ ಅವಳದು ಪ್ರಾಕ್ಟೀಸ್ ಸ್ಟಾರ್ಟ್ ಆಗುತ್ತೆ. ನೋಡಿ, ಇವಳು ಇವಳದು ಯಾವಾಗ ಆಗ್ತದಂತ ಕಾಯ್ತಿದ್ದಾಳೆ. ಅವಳಿಗೆ ಡ್ಯಾನ್ಸ್ ಅಂದರೆ ತುಂಬ ಇಷ್ಟ. ಇವಾಗ ನೋಡಿ, ಎಲ್ಲ ಚೇರೆಲ್ಲ ಸೆಟ್ ಮಾಡಿ ಆಯಿತು. ಇವಾಗ ಇವಳದು ಡ್ಯಾನ್ಸ್ ಪ್ರಾಕ್ಟೀಸ್. ಇವಳಿಗೆ ಶ್ರದ್ಧಾ ಪ್ರಾಕ್ಟೀಸ್ ಮಾಡಿಸ್ತಿದ್ದಾಳೆ. ನೋಡಿ, ಇಬ್ಬರು ಕೂಡ ಸೇರಿಕೊಂಡು ಪ್ರಾಕ್ಟೀಸ್ ಮಾಡ್ತಿದ್ದಾರೆ. ನೋಡಿ ಹೇಗೆ ಮಾಡ್ತಿದ್ದಾರೆ ನೋಡಿ. ಅವಳು ಕೂಡ ಹೇಗೆ ಮಾಡ್ತಿದ್ದಾಳೆ ನೋಡಿ. ಅವಳು ಜಸ್ಟ್ ಒಂದು ಈವ್ನಿಂಗಲ್ಲಿ ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡಿದ್ದು. ಹೇಗೆ ಮಾಡ್ತಾಳೆ ಅಂತ ಮತ್ತೆ ನೋಡುವ ನಾವು, ಚಂದ ಮಾಡ್ತಾಳ ಇಲ್ವಾ ಅಂತ. ಅವಳಿಗೆ ಡ್ಯಾನ್ಸಲ್ಲೆಲ್ಲ ಇಂಟ್ರೆಸ್ಟ್ ಉಂಟು ನೋಡಿ.
ಪುಟಾಣಿ ಬಿಟ್ಟೆ ಡ್ಯಾನ್ಸ್ ಮಾಡ್ತಾಳಂತೆ, ಅವಳಿಗೆ ಪ್ರಾಕ್ಟೀಸ್ ಮಾಡ್ತಿದ್ದಾರೆ ಇವಳು. ಮತ್ತೆ ಎಂತ ಡ್ಯಾನ್ಸ್ ಮಾಡ್ತಾಳಂತ ಮತ್ತೆ ನೋಡುವ. ಈಗ ಪ್ರಾಕ್ಟೀಸ್ ಮಾಡ್ತಿದ್ದಾಳೆ. ಸೊ ಇವಳು ನಮ್ಮ
ನೋಡಿ, ಪ್ರಾಕ್ಟೀಸ್ ಮಾಡೋದು. ಎಲ್ಲರೂ ಅವರವರ ಕೆಲಸದಲ್ಲಿ ಬ್ಯುಸಿಯಾಗಿರುವಾಗ ನಾವು ಮಾತ್ರ ಮಾತಾಡ್ಕೊಂಡು ನಿಂತಿದ್ವಿ.
ವಿಡಿಯೋಗ್ರಾಫರ್, ಫೋಟೋಗ್ರಾಫರ್ ಬರ್ತಾರೆ. ಜಸ್ಟ್ ಎಂಟ್ರಿ ಏನಾತ್ರ ನಾನು ಸ್ಟಾರ್ಟ್ ಮೇರ್ನ.
ಪೂರ ಪ್ರಿಪೇರ್ ಆವೊಂದುಲ್ಲೆರ್, ಪೂರ ಪ್ರಿಪೇರ್ ಆದ್ ರೆಡಿ ಆತೆರ್. ತೂಲೆ, ಮೇರ್ಲ ಪ್ರಿಪೇರ್ ಆತೆರ್. ಪೂರ ಸೆಂಟ್ ಪಾಡ್ರೆ ಬತ್ತೆರ್. ಸಾರಿ ಪಾಡೊಂದು ಎಲ್ಲರೂ ರೆಡಿ ಆಗ್ತಿದ್ದಾರೆ. ಎಲ್ಲರೂ ರೆಡಿ ಆಗಿದ್ದಾರೆ. ಈಗ ಹೋಗುವ ಸಮಯ ಆಯಿತು. ಈಗ ಕಾರ್ ಬರ್ತದೆ, ಆಗ ಕಾರಿನಲ್ಲಿ ಹೋಗುದು. ಈಗ ರೆಡಿ ಆಗಿದ್ದಾರೆ ಎಲ್ಲರೂ. ಎಲ್ಲರೂ ರೆಡಿ ಆಗಿದ್ದಾರೆ, ರೆಡಿಯಾಗಿದ್ದಾರೆ. ಇವತ್ತು ಮೆಹಂದಿ ಡೇ 2. ಎಲ್ಲ ರೆಡಿ ಆಗಿದ್ದಿದ್ದಾರೆ. ಇವರು ನೋಡಿ, ಮುಖ ಸ್ವಲ್ಪ ಗೋಲ್ಡ್ ಚೈನ್ ಕರೆಕ್ಟ್ ಮಾಡ್ತಿದ್ದಾರೆ ನೋಡಿ. ಇವರು ಮಗು ನೋಡಿ. ಪೋಲೆ ಪೋಲೆ.
ಅಂಚಿ ಅಂಚಿ.
ಫೈನಲಿ ನಾವು ಮೆಹಂದಿ ಮನೆಗೆ ಬಂದು ಈಗ ನೋಡಿ ಎಷ್ಟು ಚಂದ ಡೆಕೋರೇಷನ್, ಲೈಟ್ ಎಲ್ಲ ಹಾಕಿ ತುಂಬ ಚಂದ ಕಾಣ್ತಿದೆ. ಲೈಟಿಂಗ್ ಎಲ್ಲ ಆನ್ ಇದೆ ಅಲ್ಲ, ಆಗ ತುಂಬ ಚಂದ DJ ಅವರೆಲ್ಲ ರೆಡಿ ಮಾಡ್ತಿದ್ದಾರೆ.
ಈ ಫೋಟೋಗ್ರಾಫರ್ನವ್ರದ್ದೆಲ್ಲ ಫೋಟೋ ತೆಗಿಲಿಕ್ಕೆ ಸ್ಟಾರ್ಟ್ ಮಾಡಿದರು ನೋಡಿ. ಅವಳದೆಲ್ಲ ಫೋಟೋಶೂಟ್ ಎಲ್ಲ ಆಗ್ತಾ ಉಂಟು. ಎಷ್ಟು ಚಂದ ಕಾಣ್ತದೆ ನೋಡಿ. ಹಗಲೊತ್ತಲ್ಲಿ ಎಷ್ಟು ಡಲ್ ಕಾಣ್ತಿತ್ತು ನೋಡಿ. Welcome drink ಎಲ್ಲ ರೆಡಿ ಆಗಿದೆ. ಆ್ಯಕ್ಚುಲಿ ನಾವು ಕೂಲಿಕ್ಕಿ ಶರ್ಬತ್ ಹೇಳಿದ್ವಿ. ಇವ್ರು ನೋಡಿ ಇವತ್ತಿನ ಪ್ರೋಗ್ರಾಮನ್ನು ಹೋಸ್ಟ್ ಮಾಡುವವರು ನೋಡಿ, ಫೋಟೋಶೂಟ್ ಎಲ್ಲ ಮಾಡ್ತಿದ್ದಾರೆ, ವಿಡಿಯೋ ಎಲ್ಲ ನೋಡಿ. ಗೆಸ್ಟ್ ಎಲ್ಲ ಬರಲಿಕ್ಕೆ ಸ್ಟಾರ್ಟ್ ಆದರು, ಒಬ್ಬರೊಬ್ಬರೇ ಬರ್ತಿದ್ದಾರೆ. ನಾವೆಲ್ಲ ವೆಯ್ಟ್ ಮಾಡ್ತಿದ್ದೇವೆ ಫಂಕ್ಷನ್ ಯಾವಾಗ ಸ್ಟಾರ್ಟ್ ಆಗ್ತದೆ ಅಂತ. ನೋಡಿ, ಈ ಫೋಟೋಗ್ರಾಫರ್ನವ್ರದ್ದೆಲ್ಲ ಫೋಟೋ ತೆಗೆದೇ ಮುಗಿಯುವುದಿಲ್ಲ ನೋಡಿ. ಇವಾಗ ಒಬ್ಬರೊಬ್ಬರೇ ಫೋಟೋ ತೆಗಿಲಿಕ್ಕೆ ಸ್ಟಾರ್ಟ್ ಮಾಡಿದರು. ಇವರೆಲ್ಲ ಮದುಮಗಳಿಗೆ ಅಕ್ಕ ತಂಗಿಯರೆಲ್ಲ ಆಗ್ತಾರೆ. ಅವ್ರದ್ದು ಫೋಟೋಗ್ರಾಫರ್ ಫೋಟೋ ತೆಗೆಯುವಾಗ ನಮ್ಮದಿಲ್ಲಿ ನಾವೇ ಮೊಬೈಲಲ್ಲೆಲ್ಲ ಫೋಟೋ ಎಲ್ಲ ತೆಗೆಸ್ಕೊಳ್ತಿದ್ದೇವೆ. ಫಂಕ್ಷನ್ ಅಂದಮೇಲೆ ಹೀಗೇನೆ ಅಲ್ವಾ, ಫೋಟೋ ತೆಗೆಯೋದು, ಫೋಸ್ ಕೊಡೋದು, ಇದೆಲ್ಲ ಇದ್ದೇ ಇರ್ತದೆ ನೋಡಿ. ಇವರು ಹೇಗೆ ಫೋಟೋ ತೆಗೆದಿದ್ದಾರೆ ನೋಡಿ. ಮಕ್ಕಳೆಲ್ಲ ಅವರವರ ಲೋಕದಲ್ಲೇ ಬ್ಯುಸಿಯಾಗಿದ್ದಾರೆ. ಈ ಕಡೆ ನೋಡಿ ಕಬಾಬ್ ಎಲ್ಲ ಬಿಡ್ತಿದ್ದಾರೆ. ಇದು ಸ್ನ್ಯಾಕ್ಸಿಗೆ ನೋಡಿ ಕಬಾಬ್ ರೆಡಿಯಾಗಿದೆ ನೋಡಿ. ಇವಾಗ ಈ ಕಡೆಯಿಂದ ಊಟ ಕೂಡ ರೆಡಿ ಆಯಿತು ಕೇಟ್ರಿಂಗ್ನವ್ರದ್ದು. ಇಲ್ಲಿ DJ ಅವರು ಕೂಡ ಸೆಟ್ ಮಾಡ್ಕೊಳ್ತಾ ಇದ್ದಾರೆ. DJ ಎಲ್ಲ ತುಂಬ ಚೆನ್ನಾಗಾಗಿತ್ತು. ಇವಾಗ ನೋಡಿ ಬ್ರೈಡ್ನದೆಲ್ಲ ಆಯಿತು ಫೋಟೋಶೂಟು. ಇನ್ನು ಉಳ್ದವ್ರದ್ದು ಫೋಟೋಶೂಟು. ಎಲ್ಲರೂ ಕೂಡ ಫೋಟೋ ತೆಗೆಯೋದ್ರಲ್ಲೇ ಬ್ಯುಸಿ ಇರೋದು ನೋಡಿ. ಫೋಸ್ ಎಲ್ಲ ಹೇಗೆ ಕೊಡ್ತಿದ್ದಾರೆ ನೋಡಿ. ಇವಾಗ ಕೊನೆಗೂ ಫಂಕ್ಷನ್ ಸ್ಟಾರ್ಟ್ ಆಗಲಿಕ್ಕೆ ಆಯಿತು ನೋಡಿ. ಏನೇ ಕೆಲಸ ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲು ದೇವರಿಗೆ ಕೈ ಮುಗಿಯೋದು ನಮ್ಮ ಸಂಪ್ರದಾಯ. ಇವಾಗ ಎಲ್ಲರೂ ದೇವರಿಗೆ ಕೈ ಮುಗಿದು ಮೆಹಂದಿ ಫಂಕ್ಷನಿಗೆ ರೆಡಿ ಆಗ್ತಿದ್ದೇವೆ.
ನೋಡಿ.
ಫೈನಲಿ ಈಗ ಮೆಹಂದಿ ಸ್ಟಾರ್ಟ್ ಆಗಲಿಕ್ಕೆ ಆಯಿತು. ಎಲ್ಲ ಕ್ಯೂರಿಯಾಸಿಟಿಯಿಂದ ಇದ್ದಾರೆ.
ನೆಂಟರೆಲ್ಲ ಬರಲಿಕ್ಕೆ ಸ್ಟಾರ್ಟ್ ಆದರು. ಈ ಮಕ್ಕಳೆಲ್ಲ ಆ ಕಡೆ ಈ ಕಡೆ ಎಲ್ಲ ಓಡಾಡ್ತಿದ್ದಾರೆ. ಇಲ್ಲಿ ಮೆಹಂದಿಯನ್ನು ಸೆಟ್ ಮಾಡ್ತಿದ್ದೇವೆ. ಇದು ಮದುಮಗಳ ಹತ್ರ ಇಡಲಿಕ್ಕೆ ಉಂಟು. ಇವಾಗ ಮದುಮಗಳನ್ನು ಹೊರಗಡೆ ಕರ್ಕೊಂಡು ಹೋಗೋದು. ಅದಕ್ಕಿಂತ ಮೊದಲು ಈ ಫೋಟೋಗ್ರಾಫರ್ನವ್ರದ್ದು ಫೋಸ್ ಕೊಡಲಿಕ್ಕೆ ಹೇಳ್ತಿದ್ದಾರೆ. ಫೋಟೋಗ್ರಾಫರ್ನವರು ಫೋಸ್ ಕೊಟ್ಟು ಕೊಟ್ಟು ಸಾಕಾಗಿ ಹೋಯಿತು. ಇನ್ನು ಮದುವೆ ಮುಗಿಯುವಷ್ಟರಲ್ಲಿ ಅವ್ರದ್ದು ಎಷ್ಟು ಫೋಟೋಗೆಲ್ಲ ಫೋಸ್ ಕೊಡಬೇಕು ದೇವರಿಗೇ ಗೊತ್ತು. ಇವಾಗ ಹೊರಗಡೆ ಕರ್ಕೊಂಡು ಬಂದ್ವಿ ಮಗಳನ್ನು, ಮದುಮಗಳನ್ನು. ಇನ್ನು ತುಳಸಿ ಮಾತೆಗೆ ಕೈ ಮುಗಿದು ಸೀದಾ ಮದುಮಗಳನ್ನು ಕರ್ಕೊಂಡು ಹೋಗೋದು. ಅದಕ್ಕಿಂತ ಮೊದಲು ಈ ಫೋಟೋಗ್ರಾಫರ್ನವರು ಪುನಃ ಫೋಸ್ ಕೊಡಲಿಕ್ಕೆ ಹೇಳ್ತಿದ್ದಾರೆ ನೋಡಿ ಇವಾಗ.
ಮದಿಮಾಲ್ ನಮ್ಮೊಟ್ಟಿಗೆ ಜೊತೆ ಆದಿಲ್ಲ ದೇಮತ್ತು ಮಾತ್ರ ಒಂಜಿ ರಡ್ಡು ಕೈ ಒಟ್ಟು ಮತ್ತೊಂದು ಜೋರಾದ ಕೈ ತಾಟಿದೊಟ್ಟಿಗೆ ಆಶೀರ್ವಾದ ಮನ್ಪೊಡು ಬಂದು ವಿನಂತಿ ಮತ್ತೊಂದಲ್ಲ. ಶಾಸ್ತ್ರಬದ್ಧವಾದ ಚಿತ್ತಿನ ಮದಿರಂಗಿದ ಲೇಸನ್ ನಮ್ಮ ದುಂಬುತ್ತೊಂದಲ್ಲ. ವಿಶೇಷವಾದ ಮದಿಮೆ ಅಂತ ಬಂದಾಗ ಮದಿರಂಗಿ ಒಂಜಿ ರಂಗದಿಂಜವನ ಚಿತ್ತಿನ ಅರ್ಥಪೂರ್ಣವಾದ ಚಿತ್ತಿನ ವೇದಿಕೆ. ಅಂಚಾದ ಶಾಸ್ತ್ರಬದ್ಧವಾದ ಚಿತ್ತಿನ ಮದಿರಂಗಿದ ಲೇಸನ್ ನಮ್ಮ ಈ ಪೊರ್ತುಗು ನಡಪ ಒಂದುಲ್ಲ. ವೇದಿಕೆ ಅಪೇಕ್ಷನ ಬಂಧುಲು ಇಲ್ಲದಕ್ಕೂ ಮಾತೆಲ್ಲ ದಯಮಾಲ್ತದ ಮಧ್ಯಮಾಲ್ನ ಮಾಮ, ಮಾಮಿ, ಚಿಕ್ಕಪ್ಪ ಮಾತೆಲ್ಲ ದಯಮಾಲ್ತದ್ದು ಸ್ಟೇಜಿಗೆ ಬರಡು. ಚಿರಂಜೀವಿ ಸೌಭಾಗ್ಯವತಿ ಅಪೇಕ್ಷನ ಮದಿರಂಗಿ ಹರೀಶ್ನ ದೇಕಿಡು ನಮ್ಮ ದುಂಬದಿಕ್ಕಿಗೆ ವೇದಿಕೆಗಳಲ್ಲಿ ಅದಕ್ಕೆ ಈಗಲ ಮಾತಿರಲ್ಲ ಹಾರೈಕೆ ಆಶೀರ್ವಾದ ಪಡ ನಮ್ಮ ದುಂಬಗು ನಮ್ಮ ಮದಿರಂಗಿದ ಲೇಸನ ದುಂಬತ್ತೊಂದಲ್ಲ.
ಇವಾಗ ಹೋಸ್ಟ್ ಮಾಡ್ತಿದ್ದಾರೆ ಇವರು. ತುಂಬ ಚೆನ್ನಾಗಿ ಹೋಸ್ಟ್ ಮಾಡ್ತಾರೆ. ಮಿಡ್ಲು ಮಿಡ್ಲಲ್ಲೆಲ್ಲ ಗೇಮ್ಸ್ ಎಲ್ಲ ಆಡಿಸ್ತಾರೆ. ಹಾಗೆ ತುಂಬ ಚೆನ್ನಾಗಿ ಆಗ್ತದೆ ಇವರದ್ದು ಹೋಸ್ಟು.
ಈಗ ಫ್ಯಾಮಿಲಿ ಫೋಟೋ ತೆಗ್ದಿದ್ದಾರೆ. ಈಗ ಎಲ್ಲವರು ಫ್ಯಾಮಿಲಿಯವರು ಫೋಟೋ ತೆಗಲಿಕ್ಕೆ ಬರ್ತಿದ್ದಾರೆ ನೋಡಿ. ಎಲ್ಲ ಫ್ಯಾಮಿಲಿಯವರು ಫೋಟೋ ತೆಗ್ದಿದ್ದಾರೆ.
ಇನ್ನು ಇಷ್ಟು ಈ ಫೋಟೋ ಎಲ್ಲ ತೆಗೆದಾದ್ಮೇಲೆ ಗೇಮ್ಸ್ ಕಂಡಕ್ಟ್ ಮಾಡ್ತಾರೆ. ಗೇಮ್ಸ್ ಎಲ್ಲ ತುಂಬ ಚೆನ್ನಾಗಾಗ್ತದೆ, ಒಳ್ಳೆ ಟೈಮ್ ಪಾಸ್ ಆಗ್ತದೆ. ಬರೀ ಪ್ರೋಗ್ರಾಮನ್ನು ಹೋಸ್ಟ್ ಮಾಡಿದರೆ ನಿಮಗೆ ಅಷ್ಟೇನು ಚೆನ್ನಾಗಾಗೋದಿಲ್ಲ. ಮಿಡ್ಲ್ ಮಿಡ್ಲಲ್ಲೆಲ್ಲ ಗೇಮ್ಸ್ ಇದ್ದರೆ ತುಂಬ ಚೆನ್ನಾಗಿ ಆಗ್ತದೆ. ನೋಡಿ, ಇವಾಗ ನಾವು ಕೂಡ ಬಂದ್ವಿ. ಇದೊಂದು ಶಾಸ್ತ್ರ, ಅರಶಿನ ಶಾಸ್ತ್ರ ದಿವಸ ಮಾಡಿದ್ವಿ. ಇದು
ಅಪೇಕ್ಷೆ ಮದರಂಗಿದ ಗೌಜಿರುಲ್ಲ ಗಮ್ಮತ್ತರುಲ್ಲ ಅಂಚಾದ ನಿಗಲ ಮಾತೇನಲ್ಲ ಉಪಸ್ಥಿತಿಯನ್ನು ಗೌರವಿಸುವ ಒಂದು ನನದೊಬ್ಬಗೂ ಬೈದಿನ ಅಂಚಿತ್ತಿನ ಮಾತೇನಲ್ಲ ಮೋಕೇಡು ಮೋನೇಡು ಒಂತೆ ತೆಲಿಕೆಯನ್ನು ಮೂಡೋಣ ಅಂಚಿತ್ತಿನ ಒಂದು ಎಲ್ಲೆ ಪ್ರಯತ್ನದ ಒಟ್ಟಿಗೆ ಒಂಜಾತ ಗಮ್ಮತ್ತದ ಕಾರ್ಯಕ್ರಮದೊಟ್ಟಿಗೆ ಕಾರ್ಯಕ್ರಮ ದುಮುಖನೊಂದುಲ ಬೈದಿನ ಅಂಚಿತ್ತಿನ ಮಾತೇನ ನಮ್ಮೊಟ್ಟಿಗೆ ಸಹಕಾರ ಮನ್ಪಡ ಬಂದ ನಿಕಂಡ ವಿನಂತಿನ ಮತ್ತೊಂದು ನನದೊಂಬುಗು ನಿಗಲ ಮಾತೇನಲ್ಲ ಕೈಟೊಂಜಿ ಹೌಸಿ ಹೌಸಿದ ಚೀಟನ್ ಕೊಡ್ತೇನೆ. ಮಾತೆಲ್ಲ ಕಲೆಕ್ಟ್ ಮಾಡ್ತಾರೆ ಅಂತ ಹೇಳುವ. ಹೌಸಿ ಹೌಸಿದ ಬಗ್ಗೆ ಮಾತೇನಿಲ್ಲ ವಿಶೇಷವಾದ ತೆರೆದುಂಟು, ನಾಲೆಜ್ ಉಂಟು. ಹೌಸಿ ಹೌಸಿ ಸ್ಪೆಷಲ್ ಅದು ಜರ್ಗಿ five first line second line bottom ಅನ್ಸಿನ full house ಬರ್ಕೊಂಡು ಅನ್ಸುತ್ತಿನ ಹೌಸಿ ಹೌಸಿ ಮಾತೆಲ್ಲ ತೆರೆದು ಅಂಡ ನೆಟ್ ಒಂಜಿ ವಿಶೇಷ ದಾದ ಪಡ್ಲ ಆ ಟೈಪ್ ಹೌಸಿ ಹೌಸಿ ಗೇಮ್ ಅಂತ ನೆಕ್ ಅಮೇರಿಕನ್ ಹೌಸಿ ಹೌಸಿ ಅಂತ ಪನ್ಪೇರು. ಯಾನ ನಂಬರ್ ಪನೊಂದು ಪೋಪೆ, ಪನೊಂದು ಪೋನಾಗ ನಿಕುಲು ಟಿಕ್ ಮಲ್ಪಾರು. ಟಿಕ್ ಮಲ್ಪನಾಗ ಏರ್ನೆಟ್ ಒಂದೇ ನಂಬರ್ ಟಿಕ್ ಆಪುಂಡ ಐದು ದಾದ ಮಲ್ಪೊಡು ಕೇಂಡ ಆ ಚೀಟ್ ನಡಿಗೆ ಬುರುಚಿ ತಕ್ಕೊಡು. ಯಾನ್ ಪನ್ಯ ನಂಬರ್ ಲಾಸ್ಟ್ ಮುಟ್ಟ ಏನ ಚೀಟ್ ಬರ್ಪುಜ ಅಕುಲು ಈ ಗೇಮ್ the winner ಆಗ್ತಾರೆ ಅಂತ. ಅದಕ್ಕೆ ಮಾತಿಲ್ಲ ಗೊತ್ತಾಂಡು ತೆರಿದುಂಡು ಪಂದ್ಯ ನೆನ್ವೆ ವೈದ್ಯ ನಕ್ಷತ್ರ ಮಾತಿನ ಉಪಸ್ಥಿತಿನ ಗೌರವಿಸುವ ಒಂದು ನನದು ಮಗು.
ಇವಾಗ ಗೇಮ್ ಸ್ಟಾರ್ಟ್ ಆಯಿತು ನೋಡಿ. ಹೌಸಿ ಹೌಸಿ ಗೇಮ್ಗೆ ರೆಡಿ ಮಾಡ್ತಿದ್ದಾರೆ.
ನಿಗಲರಿಗೆ ಮಾತೆಲ್ಲ ಕೊರೊಂದು ನಮ್ಮ ಕಿಶೋರ್ ಅಣ್ಣೆ, ರಂಜಿತ್ ಏರೆಗಳ ಟಿಕೆಟ್ ಕಾಂಟ್ಯಾಕ್ಟ್ ಮಾಡ್ಲೆ. ದೇವ ಏರೆಗಳ ಬಾಕಿ ಉಂಟು ಅದಕ್ಕೆ ರೇಮ್ನೆಟ್ ಮುಲ್ಪ ಕೂಡ ದೊಡ್ಡ ಜನ ಗೊತ್ತೇ ಹೋಗಿ. ಸೊ ವೈದ್ಯ ನಕ್ಷತ್ರ ಮಾತೆರೆಗೆ ಆತ್ಮೀಯವಾದ ಸ್ವಾಗತ. ಮದರಂಗಿದ ಗೌಜಿ ಸುರುಕಾದ ಅಮೆರಿಕನ್ ಹೌಸಿ ಹೌಸಿ ಗೇಮ್ ಜೊತೆಗೆ ನಮ್ಮ ಗೇಮ್ ಸ್ಟಾರ್ಟ್ ಮಾಡ್ತದಲ್ಲ. ಮತ್ತೆ ನಮ್ಮ ಕೈಗೆ ಚೀಟ್ ಉಂಟು. ಏರೆಗಳ ಕೂಪನ್ ತೆಗೆದಿದ್ದ ಕೈದರ್ಮೆ ಮತ್ತೆ ತೆಗೆದ. Okay, first number start ಮಾಡ್ತದಲ್ಲ. First number, number 5. Sanjay ನೀಡವರಿಗೆ. 80.
79.
79, 79. Next number 88, 88. Okay, ನಾನೇ ಜನ ಪೆಂಡಿಂಗ್ ಇಲ್ಲ.
ಒಂಜಿ ನಾಲ್ಕು ಜನ ಏರ್ಪ್ಲೆ ಕೈದು ಏರ್ಪ್ಲೆ. ಒಂಜಿ ರಡ್ಡ್ ಮೂಜಿ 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 ಜನ. Okay, next 43. Next number 44, 44. Next number 77, 77. Next number single number 6. Next number ಒಂಜಿ. ನೆಕ್ಸ್ಟ್ ನಂಬರ್ 53, 53. ಒಂಜಿ ಒಂಜಿ ಆಯ್ತಾ? ಆರು ಅನ್ನ ನಿಜ್ಜೆ ಏರು ಎರಡು ಜನ ಕೊಡೊಂಜಿ ಏರು ನೇರು. ಓಕೆ, ಏರ್ ಪೆಂಡಿಂಗ್ ಉಲ್ಲ ಎದುರು ಬಲೆ ಇಡೆ ಬಲೆ. ಪೆಂಡಿಂಗ್ ಇತ್ತಿನ ಇಡೆ ಬಲೆ. 48 ಆತನ ಆತನ. ಓಕೆ, ಪೆಂಡಿಂಗ್ ಏರುಲ್ಲ ಇಡೆ ಬಲೆ ಎದುರು ಬಲೆ. ಏರುಲ್ಲ ಪೆಂಡಿಂಗ್ ಏರುಲ್ಲ ಆತ ಕೈ ತಂದಿಲ್ಲ ರೆಕಾರ್ಡ್ ಇಚ್ಚು. ಲಾಸ್ಟ್ ನಂಬರ್ ಐತು. ಲಾಸ್ಟ್ ನಂಬರ್ 1. ಒಂಜೆ ಟೇರ್ನ ಚೀಟ್ ಮಿಸ್ ಆಯ್ತು. ಹಾಂ, ನಿನ್ನೆ ಆಯ್ತಾ ಪ್ರವೀಣ್. ಓಕೆ, ಲಾಸ್ಟ್ ನಂಬರ್ ಪ್ರವೀಣ್ ಐದು ತುಂಬ ಏರ್ರಿ ಇರ್ನ 48 ಅದೇ 48 ಆತನ್. ಏ ಜೈರ್ದ ಬೊಕ್ಕ ಇರ್ಲಿ ಪ್ರವೀಣ್ ಲಾಸ್ಟ್ ಮುಟ್ಟತ್ತೆ. ಓಕೆ, ಪ್ರವೀಣ್ ಮೂಲ್ಯರಿಗೆ ಒಂದು ಜೋರಾದ ಕೈ ತಾಟಿಕೊರ್ಲೆ ಮಾತೆಲ್ಲ ಎದುರು ಬನ್ನಿ. ಅಪೇಕ್ಷಾ ಒಲ್ಪಲ್ಲ. American house was the winner Praveen ಮೂಲ್ಯರಿಗೆ ಮಾತ್ರ ಒಂದು ರಡ್ಡು ಕೈ ಒಟ್ಟು ಮತ್ತು ಜೋರಾದ ಕೈ ತಾಟಿಕೊಡು. ಕಂಗ್ರಾಚುಲೇಷನ್, ಅಭಿನಂದನೆ ಸಲ್ಲಿಕೆ ಮಲ್ತೊಂದುಲ್ಲ. Thank you.
ಸೋಕ್ ಮಂತ್ ಗೊಬ್ಬೆ.
ಬೊಕ್ಕದಾದ ಮಲ್ತಾರೆ ಈರು ಗೊಬ್ಬಿನಿ ಮಾತ್ರ ಡ್ಯಾನ್ಸ್ ಮಲ್ತಾರೆ, ಡ್ಯಾನ್ಸ್ ಮಲ್ತಾರೆ. ಏರು ಪೂರ ಮಲ್ದನ್ ಡ್ಯಾನ್ಸ್?
ಒನ್ ಸನ್ನೆ ಇವನಿ.
ಇರೆಗ್ ಡ್ಯಾನ್ಸ್ ಇರ್ ಕಲ್ಪಾಯಿನಿ? ಇರೆಗ್ ಡ್ಯಾನ್ಸ್ ಇರ್ ಕಲ್ಪಾಯಿನಿ?
ಡ್ಯಾನ್ಸ್ ಪೊಪ್ಪ ಪೊಪ್ಪತ್ ಸದ್ದಕ್ಕ ಮನ್ಪೈನಿ ಡ್ಯಾನ್ಸ್.
Thank you ಬಲ್ಲೆ.
Thank you.
Win ಆದವರಿಗೆ ಪ್ರೈಸ್ ಕೊಡ್ತಿದ್ದಾರೆ. ಪ್ರೈಸ್ ಕೊಟ್ಟು ಪುನಃ ನೋಡಿ ದೊಡ್ಡವರಿಗೆಲ್ಲ ಗೇಮ್ಸ್ ಆಡಿಸ್ತಿದ್ದಾರೆ ಲೇಡೀಸಿಗೆ. ಪ್ರೋಗ್ರಾಮಿನ ಮಧ್ಯದಲ್ಲಿ ಸ್ನ್ಯಾಕ್ಸ್ ಎಲ್ಲ ಕೊಡ್ತಾರೆ, ಕಬಾಬ್ ಮತ್ತು ಸಾಫ್ಟ್ ಡ್ರಿಂಕ್ಸ್.
ನೋಡಿ, ಇದೆಲ್ಲ ಇವಾಗ ಜಸ್ಟ್ ಬಂದಿರೋದು ಟ್ರೆಂಡ್. ಮೊದಲೆಲ್ಲ ಇದೆಲ್ಲ ಏನಿರಲಿಲ್ಲ ನೋಡಿ.
ಸ್ಟೆಪ್ ಬೈ ಸ್ಟೆಪ್ ಅನ್ನೋದು ಬೋರ್ಡು ಇಂಚಾದಿಗೆ ಯಾರು ಸ್ಟಾರ್ಟ್ ಅಂದಿಗೆ ಮೇಲೆ ಕೊರಿಕೊಳ್ಳಿ ಅಂಗಡಿ ಬಂದು ಕೋರಿಗೆ ತೊಂಡೆ ಏಕೊಂದು ಇಲ್ಲಕ್ಕೆ ಬತ್ತೆ ಇಲ್ಲ ಬತ್ತೆ ಕ್ಲೀನ್ ಮತ್ತೆ ಬೋರ್ಡ್ the ಅರೆ ಮಟ್ಟ ಸ್ಟೆಪ್ ಬೈ ಸ್ಟೆಪ್ ಅನ್ನೋಬೋದು. ಎಟ್ the end ಅವನಮ್ಮ dining table ready ಆಗಬೇಕು ಮುಟ್ಟದ ಪ್ರೊಸೀಜರ್ ಪ್ರಾಪರ್ ಅದು ಪನ್ನೊಂದು ಬೋರ್ಡು. ಓಕೆ, ಫಸ್ಟ್ ವೈಶಾಲ್ಯ ಸ್ಟಾರ್ಟ್ ಮಾಡ್ಬೋದು. ಪ್ರೊಸೀಜರ್ ಬಂದು ಹೋದಾಗ ನಡುಟು ಬೊಕ್ಕ ಅಂತ ಬಂದ್ಬೋನ ಚಿತ್ರ ವರ್ಡ್ ಯೂಸ್ ಮಾಡ್ತಾರೆ. ಜನ ಅಂಗಡಿ ಚಿಕನ್ ಜೊತೆ ಜೊತೆ ಕ್ಲೀನ್ ಮಾಡ್ತಾರೆ, ಕ್ಲೀನ್ ಮಾಡ್ತಾರೆ. ಬೊಕ್ಕ ಅಂತ ಬಂದಾಗ ಸ್ಟಾಪ್ ಆಗ್ತದೆ. ಏನು ಮಾಡೋದು? ಸ್ಟಾಪ್. ಬೊಕ್ಕ ಅಂತ ಬಂದ್ಮೇಲೆ ವರ್ಡ್ ಯೂಸ್ ಮಾಡ್ತದೆ. ಎಂಡ್ ಮುಟ್ಟಿ ಬರ್ತಾರೆ ಅಂತ. ವೈಶಾಲ್ಯ start. Mic volume, mic volume, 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 full volume. ಹಲ್ ಅಲ್ಲ ಗೌರಿ ಹಲ್ ವಾಲ್ಯೂಮ್ ಹಲ್. ಅಂಗಡಿ ಹೋದು ಆಕ್ಟಿವ್ ಅಡಿಗೆ ತಿರ ಇಲ್ಲ ಬನ್ನಿ. ನೆಕ್ಸ್ಟ್ ಆಮೇಲೆ ಹೋಗ್ತೀನಿ. ಜಾಸ್ತಿ ಜಾಸ್ತಿ ಚಿಕನ್ ಜೊತೆ ಅಂತಿಲ್ಲ. ಎಡ್ಡೆ ಎಂಡ್ ಸುಕ್ಕಾಪಿನ ಹೊಟ್ಟದ ಪ್ರೊಸೀಜರ್ ಸ್ಟೆಪ್ ಬೈ ಸ್ಟೆಪ್ ಅನ್ಕೊಂಡು. ರೆಡಿ, 1 2 3 ಸ್ಟಾರ್ಟ್.
ಕೋರಿ ಕೊನೊಡು, ಕ್ಲೀನ್ ಮಲ್ಪೊಡು, ಟೊಮೆಟೊ, ನೀರುಳ್ಳಿ, ಮಸಾಲೆ ಕೊಡೋಡು, ಮಸಾಲ ಪಾಡೋಡು, ಉಪ್ಪು ಪಾಡೋಡು.
ಅದಾತಿ ಬೇಕು ನಿಜ. ಓಕೆ, ಅದೇ ಗೌಡ ಮಲ್ಪಗ ಅರೆ ಮಂಡ ಕೋರಿ ಹಾಕಿ ನಮ್ಮ ಜನ ಬೊಕ್ಕ ಬಂತದಲ್ಲಿ. ಓಕೆ, ನೆಕ್ಸ್ಟ್ ನಾನು ಗೀತಕ್ಕ ಏನು ಅಂತ ಹೇಳಿದ್ರೆ ಅದು ಸರಿ ಬಂಸಿಲ್ಲ, ಅರ್ಧ ಬಂತು ಈಗ ಮುಂಚೆಲ್ಲ ಬಂದಿಲ್ಲ. Okay, ready, start. Okay, ಸಿದ್ಧಿ ನಮ್ಮ ಹೊಸ ಮಾತು ದಾದ ಒಂದು ಬಿಡ್ತಕ್ಕ ಆಟಿನ ಮಲ್ಪರ ಜನಿತ ಗೊತ್ತಾಗ್ಬಿಡು. Okay, ready, 1 2 3 start. ಈರುಳ್ಳಿ 3 ದಿನ ಬೊಕ್ಕ ಅನಿಶ್ ಮಲ್ಪೊಡು ನಟ್ಟಿದ್ದು. ಓಕೆ, ನೆಕ್ಸ್ಟ್ ನಿಷ್ಕಾ ಎದುರು ಬರ್ರಿ. ಏರ್ಲ ಬಂತದ್ದು ಎರಡೇ ಚಾನ್ಸ್ ಉಂಟು. ಕೋರಿ ಅರ್ಧ ಬೇಯಿಂಡಲ್ಲ ಪ್ರೈಸ್. ಸ್ಟಾರ್ಟ್.
ಅಂಗಡಿ ಪೋಪೆ, ಕೋರಿ ಕನಪೆ, ಕ್ಲೀನ್ ಮಲ್ಪುವೆ, ಗ್ಯಾಸ್ ಆನ್ ಮಲ್ಪುವೆ, ಬಾಣಲೆ ದೀಪೆ, ನೀರುಳ್ಳಿ ಎಣ್ಣೆ ಪಾಡ್ವೆ, ನೀರುಳ್ಳಿ ಪಾಡ್ವೆ, ನೀರುಳ್ಳಿ ಫ್ರೈ ಆಯಿ ಬೊಕ್ಕ ಕೋರಿ.
ಹೌದು, ಇದನ್ನೆಲ್ಲ ಏರಿಯಾ ಕೊಲ್ಲ ಪ್ರೈಸ್ ಏರಿಯಾ ಕೊಲ್ಲ ಈ ಟೈಪ್ ಏರಿಯಾಗೆ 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 ಅಲ್ಲಿ ಏರಿಯಾ ವಯಸ್ಸಲ್ಲ ಕೊರಲಿ ಅಂಗಡಿ ಬಿದ್ದಾಡ್ತೀನಿ. ಓಕೆ, ನಾಲ್ಕು ಜನ ಏರಿಯಾಗೆ ಕೊರಲಿ ಏರಿಯಾ ಕೊರು.
ನಿಷ್ಠಾಗಲ ಬೊಕ್ಕ 12 ಜನರಿಗೆ. ಓಕೆ, ಐದು ಜನ ಸ್ಟೇಜ್ ನಮ್ಮೊಟ್ಟಿಗೆ, ಐದು ಜನ ಈ ಗೇಮ್ ಮಾಡಿ ಆತಿಜಿ.
ಗೇಮ್ಸ್ ಎಲ್ಲ ಆಯಿತು. ಇದು ಕೊನೆ ಗೇಮು. ಆಮೇಲೆ ಡ್ಯಾನ್ಸ್ ಸ್ಟಾರ್ಟ್ ಆಗ್ತದೆ. ಇವಾಗ ಡ್ಯಾನ್ಸ್ ಮಾಡ್ತಾರೆ ಶ್ರದ್ಧಾ ಮತ್ತು ಅಂಕಿತಾ, ಅಂದರೆ ಮದುಮಗಳ ಅಕ್ಕ ಮತ್ತು ತಂಗಿ. ಇವಾಗ ವಿನ್ನಾದವರಿಗೆ ಪ್ರೈಸ್ ಕೊಡ್ತಾರೆ, ಕೊಟ್ಟಳು ಅಪೇಕ್ಷಾ. ಆಮೇಲೆ ಡ್ಯಾನ್ಸ್ ಸ್ಟಾರ್ಟ್ ಆಗ್ತದೆ. ಬಂದವರೆಲ್ಲ ಸ್ನ್ಯಾಕ್ಸ್ ಎಲ್ಲ ಸವಿತಿದ್ದೇವೆ. ತುಂಬ ಚೆನ್ನಾಗಿತ್ತು. ಆ ಕಡೆಯಿಂದ ಡ್ಯಾನ್ಸ್ ಪ್ರೋಗ್ರಾಮ್ ಕೂಡ ಸ್ಟಾರ್ಟ್ ಆಯಿತು ನೋಡಿ. ಎಲ್ಲ ಬಂದವರೆಲ್ಲ ಡ್ಯಾನ್ಸಿಗೆ ವೇಟ್ ಮಾಡ್ತಿದ್ದೇವೆ. ಇವರಿಬ್ಬರು ನೋಡಿ ಸೇಲೆ ಕಟ್ಟೋದು ನೋಡಿ ನೋಡಿ.
ಸದ್ದಕ್ಕಲಂಕೊಂಟಿಲ ಡ್ಯಾನ್ಸ್ ಮಂತೊಂದುಲ್ಲೇರು.
ಶೋಕ್ ಮಲ್ಪೇರೆ.
ಸೋಕು ಮನ್ಪೇರು.
ಅಗಲ್ ನೈನ್ ಬೊಕ್ಕ ಏರ್ನ ಡ್ಯಾನ್ಸ್ ಇತ್ತುಂಡು?
ಅಗ್ಲ ಬೊಕ್ಕ
ಈರ್ನ ಇತ್ತಂಡೆ. ಈರ್ನ ಎದುರು ಏರ್ ಡ್ಯಾನ್ಸ್ ಮಲ್ತೊಂತೇರು?
ಏರು?
ಏರ್ ಮಲ್ತು ತೋಜ ಅಂತೇರಿ ಇರೆಗ್?
ಸದ್ದಕ್ಕ.
ಹಾಂ, ಬೊಕ್ಕ?
ಬೊಕ್ಕ ಡ್ಯಾನ್ಸ್.
ಹ್ಞೂ.
ಅತ್ತೆ.
ಅಲ್ಲಿ ಇವರು ಚಂದ ಮಾಡಿ ಡ್ಯಾನ್ಸ್ ಮಾಡಿದರು. ಇನ್ನು ಇಬ್ಬರದ್ದು ಕೂಡ ಡ್ಯಾನ್ಸ್ ಆದಮೇಲೆ ನನ್ನ ಮಗಳದ್ದು ಡ್ಯಾನ್ಸ್ ಸ್ಟಾರ್ಟ್ ಆಗ್ತದೆ. ಸಂಜೆ ಹೊತ್ತಲ್ಲಿ ಒಮ್ಮೆ ಮಾತ್ರ ಅವಳು ಪ್ರಾಕ್ಟೀಸ್ ಮಾಡಿದ್ದು. ಆದರೂ ಹೇಗೆ ಮಾಡ್ತಾಳಂತ ನೋಡುವ.
ನಾನು ಕೂಡ ವೆಯ್ಟ್ ಮಾಡ್ತಿದ್ದೇನೆ, ಚಂದ ಮಾಡ್ತಾಳ ಇಲ್ವಾ ಅಂತ. ಇವರು ತುಂಬ ಚೆನ್ನಾಗಿ ಮಾಡಿದರು ಡ್ಯಾನ್ಸ್. ನೋಡಿ, ಇವಳು ನೋಡಿ ಸ್ಟೇಜಿಗೆ ಬಂದು ನಿಂತಳು. ನೋಡಿ ಹೇಗೆ ಡ್ಯಾನ್ಸ್ ಮಾಡ್ತಿದ್ದಾಳೆ ನೋಡಿ. ಪರವಾಗಿಲ್ಲ, ಚೆನ್ನಾಗಿ ಮಾಡಿದ್ಲು. ಸಣ್ಣ ಮಗು ಅಲ್ವಾ. ನೋಡಿ ಹೇಗೆ ಡ್ಯಾನ್ಸ್ ಮಾಡ್ತಿದ್ದಾಳೆ ನೋಡಿ. ಬಟ್ ಅವಳಿಗೆ ಸ್ಟೆಪ್ಸ್ ನೆನಪಿರೋದಿಲ್ಲ ಅಂತ ಶ್ರದ್ಧಾ ಎದುರಲ್ಲಿ ಮಾಡಿ ತೋರಿಸ್ತಿದ್ದಾಳೆ ನೋಡಿ. ಅವಳು ಅವಳು ಹೇಗೆ ಮಾಡ್ತಿದ್ದಾಳೆ ಹಾಗೆಯೇ ಇವಳು ರಿಪೀಟ್ ಮಾಡ್ತಿದ್ದಾಳೆ. ಅವಳನ್ನು ನೋಡಿ, ಕಾಪಿ ಪೇಸ್ಟ್ ನೋಡಿ. ನಾನು ಅಂದ್ಕೊಂಡಿದ್ದೆ ಅವಳು ಸ್ಟೇಜಿಗೆ ಹೋಗಿ ಏನು ಮಾಡೋದಿಲ್ಲ ಅಂತ, ಸುಮ್ಮನೆ ನಿಂತ್ಕೊಳ್ತಾಳೆ ಅಂತ ಅಂದ್ಕೊಂಡಿದ್ದೆ. ಬಟ್ ನಾನು ನನ್ನ ಗೆಸ್ ರಾಂಗ್ ಆಯಿತು. ಅವಳು ಚಂದ ಮಾಡಿ ಮಾಡಿದ್ದಾಳೆ. ಅಷ್ಟು ಸಾಕು. ಸ್ಟೇಜ್ ಫಿಯರ್ ಸಣ್ಣಗಿರುವಾಗಲೇ ಹೋಗಬೇಕು ಮಕ್ಕಳು.
ನಮ್ಮ ಕಿಶೋರ್ ಅಣ್ಣೆ, ಕಿಶೋರ್ ಕಿನ್ನಿಗೋಳಿ ಆರ್ನ ಮದುಮೆದ ಆನಿವರ್ಸರಿ, 7ನೇ ವರ್ಷದ ಮದುಮೆದ ವೈವಾಹಿಕ ಜೀವನದ ಸಂಭ್ರಮಡಾರುಲ್ಲೇರ್. ಅಂಚಾದ ಕಿಶೋರ್ ಅಣ್ಣೆ ಬೊಕ್ಕ ವೈಶಾಲ್ಯಕ ರಡ್ ಜನಲ ಒಟ್ಟಾದ ಸ್ಟೇಜ್ ಬರಡು. ವೈಶಾಲ್ಯ ಕಿಶೋರ್ ಬೊಕ್ಕ ಕಿಶೋರ್ ರಡ್ ಜನಲ ಒಟ್ಟಾದ ಸ್ಟೇಜ್ ಬಲೆ. ಅಂಚನೆ ರೆತ್ವನ್ ಆಲ್ರೆಡಿ ನಮ್ಮೊಟ್ಟಿಗೆ ಸ್ಟೇಜ್ ಉಲ್ಲೆ.
ನೋಡಿ, ಮೆಹಂದಿ ವ್ಲಾಗ್ ತುಂಬ ಲಾಂಗ್ ಆಗಿರೋದ್ರಿಂದ ಇದನ್ನು ಇಲ್ಲಿಗೆ ಎಂಡ್ ಮಾಡ್ತಿದ್ದೇನೆ. ಇದರ ಉಳಿದ ಭಾಗವನ್ನು ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೇನೆ. ನನ್ನ ಚಾನಲನ್ನು ಯಾರೆಲ್ಲ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇನ್ನು ಮೆಹಂದಿ ಆದಮೇಲೆ ಮದುವೆದ್ದು ಕೂಡ ವ್ಲಾಗ್ ಮಾಡಿ ಹಾಕ್ತೇನೆ. ಎಲ್ಲರೂ ಸಪೋರ್ಟ್ ಮಾಡಿ. Thank you.